ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವೆರೈಟಿ ಆಗಿರೋ, ಡಿಫ್ರೆಂಟ್ ಆಗಿರೋ ಸ್ವೀಟ್ ಮಾಡೋಣ, ಮಾಡೋ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಯಾರಾದರೂ ದಿಢೀರಂತ ಗೆಸ್ಟ್ ಬಂದಾಗ ಹೆಲ್ದಿಯಾಗಿರೋ, ಟೇಸ್ಟಿಯಾಗಿರೋ ಸ್ವೀಟ್ ಮಾಡೋಣ. ಯಾವ ಸ್ವೀಟು ಅಂತ ಇದ್ದೀರಾ? ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಮಾಡೋಣ ಮಿಲೆಟ್ಸ್ ಪಾಯಸ, ನವಣೆ ಪಾಯಸ. ಇದಕ್ಕೆ ಮಾ ಶುರು ಮಾಡೋಣ ಬನ್ನಿ. ಬೇಕಾಗಿರೋ ಅಂಥ ಪದಾರ್ಥಗಳು: ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ಟು ಹುರಿದ್ಬಿಟ್ಟು ತೆಗೆದಿಟ್ಕೊಳ್ಳೋಣ. ಅದಕ್ಕೇ ನೀರು ಹಾಕ್ಕೊಂಡು ಬೇಯಿಸಿರೋ ಅಂಥ ನವಣೆ ಹಾಕ್ಕೊಳ್ಳೋಣ. ಮೂರು ವಿಶಿಲ್ ಕೂಗಿಸ್ಕೊಂಡಿದ್ದೀವಿ. ಮೂರು ವಿಶಿಲ್ ಕೂಗಿಸ್ಕೊಂಡಿರೋ ನವಣೆ ಮತ್ತು ನೀರು ಎರಡು ಮಿಕ್ಸ್ ಆಗೋವರೆಗೂ ಕುದಿಸ್ಕೊಳ್ಳೋಣ. ಅದಕ್ಕೆ ಹಾಲು ಹಾಕ್ಕೊಳ್ಳೋಣ. ಒಂದು ಲೀಟ್ರ್ ಹಾಲು ಹಾಕೋತಾ ಇದ್ದೀವಿ ನಾವು. ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಒಂದು ಲೀಟ್ರ್ ಹಾಲು ಹಾಕೋತಾ ಇದ್ದೀವಿ. ನಾ ಕಾಲು ಕೆ ಜಿಗೆ ಒಂದು ಲೀಟ್ರ್ ಹಾಕ್ತಾಯಿದ್ದೀವಿ. ಏಕೆಂದರೆ ನೀರು ಹಾಲು ಎಲ್ಲ ಮಿಕ್ಸ್ ಆಗುತ್ತೆ. ನೀವು ಎಷ್ಟು ಕ್ವಾಂಟಿಟಿ ಹಾಕ್ತೀರಾ ಅದ್ರ ಮೇಲೆ ಹಾಲು ಹಾಕ್ಕೊಳ್ಳಿ. ಇದಕ್ಕೆ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಿದೆ. ಅದು ಅಷ್ಟೇ ರುಚಿಯಾಗಿರುತ್ತೆ. ನೋಡೋದಕ್ಕೂ ಅಷ್ಟೇ ಆನಂದವಾಗಿರುತ್ತೆ, ಕಣ್ಣಿಗೂ ಅಷ್ಟೇ, ಮನಸ್ಸಿಗೂ ಅಷ್ಟೇ, ನಾಲ್ಗೆಗೂ ಅಷ್ಟೇ ರುಚಿಯಾಗಿರುತ್ತೆ. ಇದಕ್ಕೆ ಬಾದಾಮ್ ಪೌಡ್ರ್ ಹಾಕ್ಕೊಳ್ಳೋಣ. ಯಾವುದೇ ಬ್ರ್ಯಾಂಡ್ ಹಾಕ್ಕೊಳ್ಳಿ, ಅದು ನಿಮ್ಮ ಚಾಯ್ಸು. ಬಾದಾಮ್ ಪೌಡ್ರ್ ಹಾಕ್ಕೊಳ್ಳೋಣ. ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀವಿ ಇದಕ್ಕೆ. ಅದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಳ್ಳೋರು ಹಾಲು ಹಾಕ್ಕೊಳ್ಳಿ. ಬೆಲ್ಲ ಬೇಕು ಅನ್ನೋರು ತೆಂಗಿನ ಹಾಲು ಹಾಕ್ಕೊಳ್ಳಿ. ಇದಕ್ಕೇನಪ್ಪ ಕಾರಣ ಅಂದರೆ, ಕೆಲವೊಂದು ಟೈಮು ಹಾಲು ಬೆಲ್ಲ ಹಾಕ್ಕೊಂಡಾಗ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬೆಲ್ಲ ಹಾಕೋತೀನಿ ಅಂದರೆ ಕಾಯಿ ಹಾಲು ಹಾಕ್ಕೊಳ್ಳಿ. ಇದರಲ್ಲಿ ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಇರಲ್ಲ, ಸೇಮ್ ಟೇಸ್ಟ್ ಇರುತ್ತೆ, ಅದ್ಭುತವಾಗಿರುತ್ತೆ. ಒಡೆದೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹಾಲು ಹಾಕ್ಕೋಬೇಕು. ಇದಕ್ಕೆ ಕೋವಾ ಹಾಕ್ಕೊಳ್ಳೋಣ. ಕೋವಾ ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ರಿಚ್ ಆಗಿರುತ್ತೆ, ಅದ್ಭುತವಾಗಿರುತ್ತೆ ಟೇಸ್ಟು. ಇದನ್ನ ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಗಂಟು ಗಂಟಿರುತ್ತಲ್ವ, ಅದಕ್ಕೋಸ್ಕರ ಪುಡಿ ಪುಡಿ ಮಾಡಿ ಕೋವಾ ಹಾಕ್ಕೊಳ್ಳಿ. ಕೋವಾ ಹಾಕ್ಕೊಂಡು ಮೆಲ್ಟ್ ಆಗಬೇಕು, ಅದೆಲ್ಲ ಚೆನ್ನಾಗಿ ಮೆಲ್ಟ್ ಆಗಲಿ. ಇಲ್ಲಾಂದರೆ ಗಂಟು ಗಂಟು ಆಗಾಗೆ ಉಳ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ. ತಳ ಹಿಡಿತಾ ಇರುತ್ತೆ, ಆಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ನವಣೆ ಆಗಿರೋದ್ರಿಂದ. ಅದಕ್ಕೆ ಕರೆದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳೋಣ. ಸಾರಿ, ಸ್ಕಿಪ್ ಆಗಿದೆ. ಲಾಸ್ಟಲ್ಲಿ ತುಪ್ಪ ಮತ್ತು ಗೋಡಂಬಿ ಹಾಕಿರೋದು ಸ್ಕಿಪ್ ಆಗಿದೆ. ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದ್ಭುತವಾಗಿರೋ ಟೇಸ್ಟ್ ಆಗಿರೋದು Navane payasa, millet payasa ready ready to eat. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. Thank.